Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಪ್ಪ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಡ್ಯಾನ್ಸ್ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಖಂಡಿತ ಡ್ಯಾನ್ಸ್ ಮಾಡ್ತಾಯಿಲ್ಲ. ಇದು ಬಂದ್ಬಿಟ್ಟು ಟಮ್ಮಿ ಟ್ವಿಸ್ಟರು. ನಾನು ಯಾವಾಗ ಮೀಶೋ ಹಾಲಲ್ಲಿ ಶೇರ್ ಮಾಡಿದ್ನಲ್ವ, ಸೊ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಇಡೀ ದಿನ ಆಫೀಸಲ್ಲಿ ಕೂತೇ ಇರ್ತೀವಲ್ಲ, ಹಾಗೆ ಕಾಲುಗಳು ನೋವು, ಬೆನ್ನು ನೋವು, ಕೈ ಕಾಲೆಲ್ಲ ಒಂದು ಒಂದು ರೀತಿ ಒಂದೇ ಕಡೆ ಕೂತಿದ್ರೆ ಹೆಂಗಿರುತ್ತೆ, ಆಗ ಅದಕ್ಕೋಸ್ಕರ ಈ ಟಮ್ಮಿ ಟ್ವಿಸ್ಟರಲ್ಲಿ ಈ ರೀತಿ ಮಾಡಿದ್ರೆ ಒಂದು ರೀತಿ ಫುಲ್ ಬಾಡಿ ರಿಲ್ಯಾಕ್ಸಿಂಗ್ ಆಗಿರುತ್ತೆ ನೋಡಿ ಈ ಥರ. ಇದು ನಾನು ಪ್ರತಿನಿತ್ಯ ಮಾಡೋಂಥದ್ದು. ಆಫೀಸಿಂದ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಈ ರೀತಿ ಮಾಡಿಬಿಟ್ರೆ ಒಂಥರ ಏನು ಇಡೀ ದಿನ ಒಂದೇ ಥರ ಕೂತ್ಕೊಂಡು ಒಂಥರ ಸುಸ್ತಾದಂಗೆ ಆಗಿರುತ್ತೆ, ಇಲ್ಲ ಒಂದು ಮೈಕೈಯೆಲ್ಲ ಒಂದು ಪೇಯ್ನ್ ಇರುತ್ತಲ್ಲ, ಅವೆಲ್ಲ ಒಂದು ಸ್ವಲ್ಪ ಕ್ಲಿಯರ್ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಮಾಡ್ತಿರ್ತೀನಿ. ಸೊ ಇದು ಶನಿವಾರ. ಸೊ ಶನಿವಾರ ಆಫೀಸಿಂದ ಬಂದ ಮೇಲೆ ಮಾಡಿದಂಥ ಒಂದು ಕ್ಲಿಪ್ಪಿಂಗ್ ಅಷ್ಟೇ ನಿಮಗೆ ಶೇರ್ ಮಾಡಬೇಕಂತ ಮಾಡಿದೆ. ಹಾಗೆಯೇ ಇವತ್ತು ಶನಿವಾರ ನಾನು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಮತ್ತು ಯಾವುದೇ ಥರ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಫುಲ್ಲು ಒಂದು ರೀತಿ ತಲೆನೋವಿತ್ತು ನನಗೆ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಥರ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಮೊಬೈಲ್ ನೋಡ್ತಾಯಿದ್ರೆ ಇನ್ನಷ್ಟು ತಲೆನೋವು ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಮೊಬೈಲೆಲ್ಲ ಯಾವುದೂ ಬೇಡಪ್ಪ ಅಂತ ಹೇಳ್ಬಿಟ್ಟು ನಾನು ಟೂ ಡೇಸ್ ಯಾವುದೇ ಥರ ವ್ಲಾಗೇ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆಮೇಲೆ ಕಾರ್ತಿಕ್ ಸೋಮವಾರ ಬೇರೆ ಬಂತಲ್ವ, ಸೊ ಕಾರ್ತಿಕ್ ಸೋಮವಾರನೂ ಅಷ್ಟೇ ತುಂಬ ಜನ ಇದ್ದರು ಈ ಸಲ ಅಂತೂ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಶೇರ್ ಮಾಡಿದ್ದೀನಿ, ಅದನ್ನು ವಿಡಿಯೋ ನೋಡಿ. ಇವಾಗ ಶನಿವಾರ ಅಲ್ವಾ, ಶನಿವಾರ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದು ಒಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟೆ. ಮಲಗಿದ್ದೀನಂದರೆ ನಿದ್ದೆ ಎಲ್ಲ ಏನೂ ಮಾಡಲ್ಲ, ಜಸ್ಟ್ ರಿಲ್ಯಾಕ್ಸ್ ಮಾಡ್ತೀನಿ ಅಷ್ಟೇ. ಯಾಕಂದರೆ ಸಂಜೆ ಈ ಟೈಮಲ್ಲಿ ನಿದ್ದೆ ಮಾಡಬಾರ್ದಲ್ವ, ಸೊ ನಿದ್ದೆ ಮಾಡಲ್ಲ, ಜಸ್ಟ್ ರಿಲ್ಯಾಕ್ಸ್ ಮಾಡ್ಕೊಳ್ತೀನಿ ಅಷ್ಟೇನೆ. ಇಲ್ಲಾಂದರೆ ನನಗೆ ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಎನರ್ಜಿ ಬೇಕಲ್ವ, ಅದಕ್ಕೋಸ್ಕರ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಹಾಗೆ ವಿನಯ್ ವಿಜಯ್ ಇರ್ತಾರೆ, ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹಾಗೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಅದಾದಮೇಲೆ ನೆಕ್ಸ್ಟ್ ಸಂಡೇ ಇತ್ತಲ್ಲ, ಸಂಡೇ ಇಡೀ ದಿನ ರೆಸ್ಟ್ ಮಾಡಿದೆ. ಯಾಕಂದರೆ ಫುಲ್ಲು ಒಂದು ವಾರದ ಕೆಲಸಗಳು ಒಂದಿನ ಇರುತ್ತೆ, ಎಲ್ಲ ಮಾಡ್ಕೋಬೇಕು. ಹಾಗೆಯೇ ಇದು ಕಾರ್ತಿಕ್ ಸೋಮವಾರದ ದಿನ the vlog. Karthik ಸೋಮವಾರದ ದಿನ ನಮ್ಮೂರಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಆವತ್ತಿನ ದಿನ ಅಂತೂ ಸಖತ್ತಾಗಿರುತ್ತೆ ಹೇಳಬೇಕು ಅಂತಂದರೆ. ಫುಲ್ಲು ಈ ರೀತಿ ಡೆಕ್ರೇಷನ್ಸ್ ಎಲ್ಲನೂ ಮಾಡಿರ್ತಾರೆ. ಸೊ ಇದು ನಮ್ಮೂರಿನ ದೇವಸ್ಥಾನದ್ದು. ಸೊ ಆಲ್ರೆಡಿ ತುಂಬ ಸಲ ನೋಡಿರ್ತೀರ ವಿಡಿಯೋನ, ಹಾಗಾಗಿ ಹೆಚ್ಚಾಗಿ ಇನ್ನೊಂದು ಇಲ್ಲಿ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಸೊ ಇನ್ನೊಂದೇನೆಂದರೆ ಫೋನ್ ಕೂಡ ನನ್ನ ಹತ್ರ ಇರಲಿಲ್ಲ. ಮಕ್ಳ ಹತ್ರ ಬೇರೆ ಫೋನ್ ಸ್ವಲ್ಪ ಇತ್ತಾ, ಹಾಗಾಗಿ ಅವರು ಒಂದು ಕಡೆ ಇದ್ದರು, ನಾನೊಂದು ಕಡೆ ಇದ್ದೆ. ಹಾಗಾಗಿ ನಾನು ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಬಂದುಬಿಟ್ಟೆ. ಮಕ್ಕಳನ್ನ ಹುಡುಕ್ತಾಯಿದ್ದೆ, ಅವ್ರು ಅವ್ರ ಫ್ರೆಂಡ್ಸ್ ಜೊತೆಲ್ಲ ಆಟ ಆಡ್ಕೊಂಡಿದ್ರು. ಹಾಗಾಗಿ ನಾನು ದೀಪ ಅಂಟಿಸಿದೆಲ್ಲ ವಿಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಈ ರೀತಿ ಡೆಕೋರೇಷನ್ಸ್ ಇಲ್ಲಿ ಬಂದುಬಿಟ್ಟು ಎಸ್ಪೆಷಲಿ ಈ ರೀತಿ ಕಾರ್ತಿಕ್ ಸೋಮವಾರಗಳು ಹಾಗೆಯೇ ಶಿವರಾತ್ರಿ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಆಲ್ರೆಡಿ ನೀವು ತುಂಬ ಸಲ ನೋಡಿರ್ತೀರಲ್ಲ, ನಾನು ದೀಪ ಹಚ್ಚೋದು ಎಲ್ಲನೂ ನೋಡಿದ್ದೀರ. ಹಾಗಾಗಿ ಸರಿ ಆಯಿತು, ಫಸ್ಟು ನಾನು ಬಂದಿರೋ ಕೆಲಸ ಮುಗಿಸೋಣ ಅಂಥೇಳಿ ನಾನು ಕೂಡ ದೀಪ ಎಲ್ಲ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ವಿ. ಆಮೇಲೆ ಮಕ್ಕಳು ನಿಧಾನಕ್ಕೆ ಅವರು ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವರು ಕೂಡ ಬಂದರು. ಈ ಒಂದು ಕಾರ್ತಿಕ್ ಮಾಸದಲ್ಲಿ ಶಿವನಿಗೆ ನಾವು ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಬೆಲ್ದಚ್ಚು ಬರುತ್ತಲ್ಲ, ಸೊ ಬೆಲ್ದಚ್ಚು ದೀಪಗಳು ಹಾಗೆಯೇ ಈ ಅಕ್ಕಿ ಹಿಟ್ಟಿಂದ ದೀಪಗಳು ಮಾಡ್ತಾರೆ, ಕೆಲವರು ಗೋಧಿ ಹಿಟ್ಟಿಂದ ದೀಪಗಳನ್ನ ಮಾಡ್ತಾರೆ. ಇದೇ ರೀತಿ ಅವರ ಇಷ್ಟಾನುಸಾರ ಅವರವರು ಏನು ಆವತ್ತಿಂದ ಮಾಡ್ಕೊಂಬಂದಿರ್ತಾರೆ ಅದನ್ನೇ ಮಾಡ್ತಾರೆ. ನಾನು ಬೆಲ್ದಚ್ಚದಲ್ಲೇ ದೀಪ ಹಚ್ತಾಯಿದ್ದೀನಿ ಆವತ್ತಿಂದನೂ, ಹಾಗಾಗಿ ಬೆಲ್ದಚ್ಚದಲ್ಲೇ ದೀಪ ಹಚ್ಚಿದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ದೇವಸ್ಥಾನದ ಒಳಗಡೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಹೂವಿನ ಅಲಂಕಾರ ಸಖತ್ತಾಗಿದೆ. ಜನಗಳಂತೂ ಫುಲ್ಲು ತುಂಬಿಕೊಂಡಿದ್ರು, ನಮ್ಗೆ ಹೋಗೋಕೆ ಕೂಡ ಜಾಗ ಇರ್ತಿರ್ಲಿಲ್ಲ, ಅಷ್ಟೊಂದು ತುಂಬಿಕೊಂಡಿದ್ರು. ಹಾಗಾಗಿ ಕ್ಲಿಯ ಕ್ಲಿಯರಾಗಿ ಫುಲ್ಲಾಗಿ ನಮಗೆ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಒಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನೆಕ್ಸ್ಟು ಸೊ ದೀಪಗಳು ಹಚ್ಚಿದ್ದು ನೋಡಿ ಈ ರೀತಿ. ಜಸ್ಟ್ ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗ್ತಿಲ್ಲ, ಜನ ಫುಲ್ಲು ನೂಕು ನೂಕಾಟ ಇತ್ತು ಆ ರೀತಿ. ಅದಕ್ಕೋಸ್ಕರ ಯಾವುದೇ ಥರ ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್. ಹಾಗಾಗಿ ನನಗೂ ಸ್ವಲ್ಪ ಹುಷಾರಿಲ್ಲದಿದ್ದಕ್ಕೆ ನಾನು ಜಾಸ್ತಿ ಟೈಮು ಅಲ್ಲಿ ಇರಲಿಲ್ಲ, ಬಂದುಬಿಟ್ಟೆ. ಅದಾದಮೇಲೆ ನೆಕ್ಸ್ಟು ಬಂದುಬಿಟ್ಟು ಇದು ಇವತ್ತಿಂದು, ಅಂದರೆ ಇವತ್ತೇನು ವಾರ, ಮಂಗಳವಾರ. ಸೊ ಮಂಗಳವಾರ ಇವತ್ತು ನಾನು ಸ್ವಲ್ಪ ಈರುಳ್ಳಿ kabab ಮಾಡಿದ್ದೆ, ಅದನ್ನೇ ಇವಾಗ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತೇ ನಾನು ಅದನ್ನು ವಾಯ್ಸ್ ಓವರ್ ಕೂಡ ಕೊಟ್ಬಿಟ್ಟು ಅಪ್ಲೋಡ್ ಕೂಡ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಈ ಟೂ ಟು ತ್ರೀ ಡೇಸಿಂದ ನಾನು ನೆಟ್ ಸರಿಯಾಗಿ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಕೂಡ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆಯೇ ಇವಾಗ ನಾನು ಈರುಳ್ಳಿ kabab ಮಾಡ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿ kabab ತುಂಬಾ ಫೇಮಸ್ ಆಗಿತ್ತು. ಇವಾಗ ನಾನು ಈರುಳ್ಳಿ kababನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತಂದರೆ, ಮೊದಲಿಗೆ ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಖಾರದ ಪುಡಿ ಅದಕ್ಕೆ ಹಾಕೋತಾ ಇದ್ದೀನಿ. ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ನಾರ್ಮಲಾಗಿ ಇಷ್ಟಕ್ಕೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಹಾಗೆಯೇ ಇವಾಗ ನಾನು ಧನಿಯಾ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ರೇಟ್ ಜಾಸ್ತಿ ಇದೆ ಈ ಟೈಮಲ್ಲಿ, ಈರುಳ್ಳಿ kabab ಬೇಕಾ ಅಂತ ಕೆಲವ್ರು ಕೇಳ್ಬೋದು. ಸೊ ಈರುಳ್ಳಿ kabab ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಹಾಗಾಗಿ ಇವತ್ತು ಮಾಡೋಣ ಅಂತ ಹೇಳಿ ಒಂದು ನಾಲ್ಕರಿಂದ ಐದು ಈರುಳ್ಳಿ ಹಾಕ್ಕೊಂಡಿದ್ದೆ. ಹಾಗೆಯೇ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಅರಿಶಿನ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಫಸ್ಟೇ ಒಂಚೂರು ಉಪ್ಪನ್ನು ಹಾಕ್ಕೊಂಡಿದ್ದೆ. ಉಪ್ಪನ್ನು ಹಾಕ್ಕೊಂಡು ಈರುಳ್ಳಿ ಎಲ್ಲ ಕಲಿಸ್ಕೊಂಡಿದ್ದೆ. ಅದಾದಮೇಲೆ ಈಗ ಕೈಯಲ್ಲೇ ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಮಾಡಿ ಮಸಾಲೆ ಎಲ್ಲ ಅದಕ್ಕೆ ಹಿಡಿಬೇಕು. ಅಷ್ಟುವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೀವಲ್ಲ ಕೈಯಲ್ಲೇ ಈ ಥರ ಹಿಂಡಿ ಹಿಂಡಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ kababದು. ಹಾಗಾಗಿ ಫ್ರೆಂಡ್ಸ್, ಇನ್ನೊಂದೇನಂತಂದರೆ ನಾನು ಇದು ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಈ ರೀತಿ. ಯಾಕಂದರೆ ಯಾರಾದರೂ ನಮ್ಮ ಬಗ್ಗೆ ಏನಾದರೂ ಮಾತಾಡ್ಕೊತಾನೆ ಇರ್ತಾರಲ್ವ, ಸೊ ಆಡ್ಕೊಳ್ಳೋರೆಲ್ಲ ನಮಗೆ ಅನ್ನ ಹಾಕೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಕೆಲವ್ರಿಗೆ ಆ ರೀತಿ ಬುದ್ಧಿ ಇರುತ್ತೆ, ಇವ್ರನ್ನ ಆಡ್ಕೊಂಡ್ಬಿಟ್ರೆ, ಇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿಬಿಟ್ರೆ, ಇವ್ರ ಬಗ್ಗೆ ಎಲ್ಲ ಮಾತಾಡಿಬಿಟ್ರೆ ಇವರು ತುಂಬ ಡೌನ್ ಆಗಿಬಿಡ್ತಾರೆ ಅಂತ ಹೇಳಿ ಆಡ್ಕೊಳ್ಳೋಕ್ಕೆ ಅಂತಲೇ ಒಂದಷ್ಟು ಜನ ಇರ್ತಾರೆ. ಅವ್ರಿಗೆ ಮಾಡೋಕ್ಕೆ ಏನೂ ಕೆಲಸ ಇಲ್ದಿರ ಮಾಡ್ತಿರ್ತಾರಲ್ಲ, ಅಂಥವ್ರ ಬಗ್ಗೆ ಎಲ್ಲ ಜಾಸ್ತಿ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಯಾಕಂದರೆ ನಾವು ಹೇಗಿದ್ದರೂ ಜನ ಆಡ್ಕೊಂಡೇ ಆಡ್ಕೊತಾರೆ. ನಾವು ಚೆನ್ನಾಗಿದ್ದರೂ ಆಡ್ಕೊತಾರೆ, ಕೆಳಗಡೆ ಬಿದ್ದರೂ ಆಡ್ಕೊತಾರೆ, ಹೆಂಗಿರೋದ್ರೂ ನಮ್ಮ ಬಗ್ಗೆ ಮಾತಾಡೇ ಮಾತಾಡ್ತಾರೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಸೊ ಆಡ್ಕೊಳ್ಳೋರು ಏನು ಬಂದು ನಮ್ಗೆ ಅನ್ನ ಹಾಕ್ತಾರಾ? ನಮ್ಮ ದುಡಿಮೆ ನಾವೇ ಮಾಡಬೇಕು, ನಮ್ಮ ಕಷ್ಟ ನಾವೇ ಪಡಬೇಕು. ನಮ್ಮ ಮನೆ ಒಳಗಡೆ ಎಷ್ಟು ಕಷ್ಟ ಇರುತ್ತಂತ ನಮಗೆ ಮಾತ್ರ ಗೊತ್ತಿರುತ್ತೆ, ಆಡ್ಕೊಳ್ಳೋರಿಗೆಲ್ಲ ಗೊತ್ತಿರಲ್ಲ. ನಾವೆಷ್ಟು ಕಷ್ಟ ಪಡ್ತಿರ್ತೀವಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ದುಡಿಮೆನ ನಂಬ್ಕೊಂಡು ಜೀವನ ಮಾಡಬೇಕು. ಸೊ ಶ್ರೀಕೃಷ್ಣ ಹೇಳ್ದಂಗೆ ಕಷ್ಟನೇ ಬಲಿ ಅಂತ ಹೇಳ್ತಾರಲ್ಲ, ಹಾಗಾಗಿ ನಾವು ಎಷ್ಟು ಕಷ್ಟಪಡ್ತೀವೋ ಚೆನ್ನಾಗಿರ್ತೀವಿ ಲೈಫಲ್ಲಿ ಅನ್ನೋ ಥರ. ಸೊ ಇವಾಗ ನಾನು ಇದನ್ನೆಲ್ಲ ಕಲಸಿಟ್ಟಿದ್ದೀನಲ್ಲ, ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಬಿಟ್ಬಿಡೋಣ. ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಅದೆಲ್ಲ ಒಂದು ಸ್ವಲ್ಪ ನೀರು ಥರ ಬಿಟ್ಕೊಂಡಿರುತ್ತೆ, ಅಂದರೆ ಈರುಳ್ಳಿ ಎಲ್ಲ ಅಬ್ಸರ್ವ್ ಮಾಡಿರುತ್ತೆ, ಖಾರ ಉಪ್ಪು ಎಲ್ಲನೂ ಹಾಕಿರ್ತೀವಲ್ಲ ಅದೆಲ್ಲನೂ. ಇವಾಗ ಈ ಟೈಮಲ್ಲಿ ನಾನು ಇದಕ್ಕೆ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತೀನಿ. ಸೊ ಎಲ್ಲದನ್ನು ಈಕ್ವಲ್ ಕ್ವಾಂಟಿಟಿಯಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟು ಒಂದು ಎರಡು ಸ್ಪೂನ್ ಆ ಥರ ಹಾಕ್ಕೊಳ್ತೀನಿ. ಸೊ ಬೇಕಿದ್ದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಮೂರು ಸ್ಪೂನು. ಸೊ ಮೂ ಎಲ್ಲ ಈಕ್ವಲ್ ಕ್ವಾಂಟಿಟಿಯಲ್ಲೇ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನ್ ಮೈದಾ ಹಿಟ್ಟು ಹಾಕೋತಾಯಿದ್ದೀನಿ. ಇವಾಗ ಕಾರ್ನ್ಫ್ಲೋರ್ ಇದು. ಸೊ ಕಾರ್ನ್ಫ್ಲೋರು ಒಂದೊಳ್ಳೆ ಬೈಂಡಿಂಗ್ ಕೊಡುತ್ತೆ, ಹಾಗಾಗಿ ಈ ಕಾರ್ನ್ಫ್ಲೋರ್ನು ಒಂದು ಮೂರು ಮೂರು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀನಿ. ಸೊ ಇದಾದಮೇಲೆ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಬೇಕು. ಅಕ್ಕಿ ಹಿಟ್ಟು ಒಂದು ಮೂರು ಸ್ಪೂನ್ ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಸೊ ಇದು ಮನೆಯಲ್ಲೇ ಮಾಡಿರೋಂಥ ಅಕ್ಕಿ ಹಿಟ್ಟು, ಅಂದರೆ ಸೊಸೈಟಿ ಅಕ್ಕಿ ಬರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಒಣಗಿಸಿ ಆಮೇಲೆ ಮಿಷಿನ್ಗೆ ಮಿಲ್ಗೆ ಹಾಕ್ಸ್ಕೊಂಬಂದಿರೋವಂಥದ್ದು. ಸೊ ಇದು ಅಮ್ಮ ಮಾಡಿದರು, ನನಗೂ ಸ್ವಲ್ಪ ತಂದು ಕೊಟ್ಟರು. ಸೊ ಅಕ್ಕಿ ಹಿಟ್ಟಿದ್ರೆ ಏನಕ್ಕಾದರೂ ಬೇಕಾಗೇ ಆಗುತ್ತೆ ಮನೆಯಲ್ಲಿ, ಹಾಗಾಗಿ ಅಕ್ಕಿ ಹಿಟ್ಟಿರಲಿ ಅಂತ ಹೇಳಿಬಿಟ್ಟು ಹೇಗೋ ಮನೇಲಿ ಮಾಡಿದ್ರಲ್ಲ ಅಂತ ನಾನು ಕೂಡ ತರಿಸ್ಕೊಂಡಿದ್ದೆ ಸ್ವಲ್ಪ ಕಡುಬಿಗೆ ಮತ್ತು ಅಕ್ಕಿ ರೊಟ್ಟಿ ಎಲ್ಲ ಮಾಡೋದಕ್ಕೆ. ಅಂಗಡಿ ಹಿಟ್ಟಿಗಿಂತ ಮನೇಲಿ ಮಾಡಿರೋ ಹಿಟ್ಟು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಇವಾಗ ಇದನ್ನೆಲ್ಲ ಇದು ಈ ಥರ ಪ್ರೆಸ್ ಮಾಡಿ ಮಾಡಿ ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊಬೇಕು. ಸೊ ನಾವು ಈ ಥರ ಮಾಡ್ಕೊ ಪ್ರೆಸ್ ಮಾಡಿ ಮಾಡ್ಕೊಳ್ತೀವಲ್ಲ, ಆಗ ಈರುಳ್ಳಿಯಲ್ಲಿ ಏನು ನೀರಿನ ಅಂಶ ಇರುತ್ತೆ, ಆ ಈರುಳ್ಳಿಯಲ್ಲಿರೋ ನೀರಿನ ಅಂಶ ಎಲ್ಲನೂ ನಮಗೆ ಬಂದುಬಿಡುತ್ತೆ. ಸೊ ಆ ಅಕ್ಕಿ ಆ ಹಿಟ್ಟುಗಳೆಲ್ಲ ಏನು ಹಾಕಿರ್ತೀವಲ್ಲ, ಆ ಹಿಟ್ಟೆಲ್ಲನೂ ಆ ಈರುಳ್ಳಿಯಲ್ಲಿರೋ ನೀರಲ್ಲೇ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬೇಕಿದ್ದರೆ ಒಂದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಸೊ ನೋಡ್ಕೋಬೇಕು. ಅದಕ್ಕಿಂತ ಮುಂಚೆ ಫಸ್ಟು ನಾವು ಗಟ್ಟಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡಾಗ ಚೆನ್ನಾಗಿ kababಗಳು ಬರುತ್ತೆ. ಸೊ ಇದನ್ನು ಮತ್ತೆ ಏನು ನೆನೆಸಿಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದು ಜಾ ಸೈಡ್ಸ್ಗೆ ನಮಗೆ ಬೇಳೆ ಸಾರೆಲ್ಲ ಮಾಡಿದಾಗ, ರಸಮ್ ಮಾಡಿದಾಗ, ಯಾವುದೇ ಥರ ವೆಜ್ ಡಿಶಸ್ ಎಲ್ಲ ಮಾಡ್ತೀವಲ್ಲ, ಅಂದರೆ ಫಾರ್ ಎಕ್ಸಾಂಪಲ್ ಸೊಪ್ಪು ಸಾರು, ಮತ್ತು ಈ ನುಗ್ಗೆಕಾಯಿ ಸಾಂಬಾರುಗಳು, ಬೇಳೆ ಸಾರು, ಈ ರೀತಿ ಎಲ್ಲ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಸೈಡ್ಸ್ಗೆ. ಯಾವಾಗಲೂ ಒಂದೇ ಥರ kababಗಳು ತಿಂದು ತಿಂದು ಬೇಜಾರಾದಾಗ ಈ ರೀತಿ ನಾವು ಮಾಡ್ಕೊಬೋದು. ಸೊ ಇವಾಗ ನಾನು ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತೀನಿ. ನೀರು ಆ್ಯಡ್ ಮಾಡ್ಕೊಂಡು, ಯಾಕೆ ಯಾಕಂದರೆ ಫಸ್ಟು ಈರುಳ್ಳಿ ಈರುಳ್ಳಿಯಲ್ಲಿರೋ ನೀರನ್ನೆಲ್ಲ ತೆಗೆದುಬಿಡ್ಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಸೊ ನಮಗೆ ಉಂಡೆ ಕಟ್ಟಕ್ಕೆ ಬರಬೇಕು, ಆ ಹದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಸೊ ಒಂದೇ ಥರ kababಗಳು ತಿಂದು ಬೇಜಾರಾದಾಗ ಈ ರೀತಿ ಮಾಡ್ಕೋಬೋದು. ಬೇಕಿದ್ರೆ ಇದಕ್ಕೆ ನಾವು ತರಕಾರಿಗಳನ್ನ ಕೂಡ ಮಿಕ್ಸ್ ಮಾಡ್ಕೋಬೋದು. ಸಣ್ಣಕ್ಕೆ ಹೆಚ್ಕೊಂಡು ಇದಕ್ಕೇ ತರಕಾರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆಲಿ ಫ್ರೈ ಮಾಡಿದ್ರೆ ಅದು ತರಕಾರಿ kabab ಥರ ಆಗಿಬಿಡತ್ತೆ. ಇವಾಗ ನೋಡಿ ಚೆನ್ನಾಗಿ ಆಗಿದೆ ಇದು. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನಮಗಿದು ಕರೆಕ್ಟಾಗಿ ಯಾವಾಗಂದರೆ ಅದು ಉಂಡೆ ಕಟ್ಟೋ ಅದಕ್ಕೆ ಬಂದರೆ ಪರ್ಫೆಕ್ಟಾಗಿ ಆಗಿರತ್ತೆ ಅಂತ ಹೇಳಿಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಇವಾಗ ನಾನು ಈ ಅಳತೆಯಲ್ಲಿ ಮಾಡಿರೋದೇನಿದೆಲ್ಲ ಇದೆಲ್ಲ ಮೂರು ಮೂರು ಸ್ಪೂನ್ ಹಾಕ್ಕೊಂಡು ಮಾಡಿದ್ದೀನಿ. ಒಂದು ಐದರಿಂದ ಆರು ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಇದು ಕರೆಕ್ಟಾಗಿ ಮೆಜರ್ಮೆಂಟ್ ಇದೆ. ಉಪ್ಪು ಖಾರನೂ ಅಷ್ಟೇ ಪರ್ಫೆಕ್ಟಾಗಿದೆ, ಏನು ಇದಕ್ಕೇನು ಎಕ್ಸ್ಟ್ರಾ ಏನು ಆಗಲಿಲ್ಲ. ಸೊ ಇವಾಗ ಎಲ್ಲ ಆಗಿದೆ. ಇನ್ನು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು kabab ಅಂದರೆ ಸ್ವಲ್ಪ ಉಂಡೆ ಕಟ್ಕೋಬೇಕಲ್ಲ ಸರ್, ಆ ರೀತಿ ರೌಂಡಕ್ಕೆ ಒಂದು ಸ್ವಲ್ಪ ಉಂಡೆ ಕಟ್ಕೊಂಡು ಅದರಲ್ಲೇ kabab ಈಗ ಮಾಡ್ಕೊಳ್ಳೋದು. ಸೊ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಟೀ ಜೊತೆಗೆ ಎಲ್ಲನೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಪಕೋಡ ಅಂತ ಅನಿಸುತ್ತೆ ಇದು ರೆಸಿ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡಿದ್ರೆ, ಬಟ್ ಇದು ಪಕೋಡ ಟೇಸ್ಟ್ ಇರೋದಿಲ್ಲ. ಸೊ ಪಕೋಡಾಗೆ ಇದು ಮಿಕ್ಸ್ ಮಾಡಲ್ಲ, ಮೈದಾ ಹಾಕೋದಿಲ್ಲ ಪಕೋಡಾಗೆ. ಜಸ್ಟ್ ಅಕ್ಕಿ ಹಿಟ್ಟು ಹಾಕ್ತಾರೆ. ಹಾಗೆಯೇ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಕಾರ್ನ್ಫ್ಲೋರ್ ಕಾರ್ನ್ಫ್ಲೋರ್ ಕೂಡ ಮಿಕ್ಸ್ ಮಾಡೋದು ನೋಡಿಲ್ಲ ನಾನು. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಜಾಸ್ತಿ ಯೂಸ್ ಮಾಡ್ತಾರೆ, ಅದರಲ್ಲೂ ಜಾಸ್ತಿ ಅಕ್ಕಿ ಹಿಟ್ಟೇ ಇರುತ್ತೆ.
ಹಾಗಾಗಿ ಟೇಸ್ಟ್ ಏನೂ ಪಕೋಡ ಥರ ಬರೋದಿಲ್ಲ ಇದು, ಇದೇ ಬೇರೆ ಥರ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ. ಇವಾಗ ನೋಡಿ, ಈ ರೀತಿ ರೌಂಡಕ್ಕೆ ಬಾಲ್ಸ್, ಕೋಫ್ತಾ ಬಾಲ್ಸ್ ಬರುತ್ತಲ್ಲ, ಆ ರೀತಿ ಬಾಲ್ಸ್ ಥರ ಚಿಕ್ಕ ಚಿಕ್ಕದಾಗಿ ಮಾಡಿಟ್ಕೋತಾ ಇದ್ದೀನಿ. ಇದನ್ನು ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಕಾದಿದ್ದ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಈಗ ತುಂಬ ಚೆನ್ನಾಗಾಗಿದೆ. ಇವಾಗ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನನಗೂ ಇದು ಫಸ್ಟ್ ಟೈಮ್ <laughs> ನಾನು ಕೂಡ ಟ್ರೈ ಮಾಡ್ತಾಯಿರೋದು. ಹೇಗೆ ಬರುತ್ತೋ ಏನೋ ಅಂತ ನನಗೂ ಕೂಡ ಅನ್ನಿಸ್ತಾ ಇತ್ತು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಯಾವಾಗಲಾದರೂ ಅಷ್ಟೇ ಫಸ್ಟ್ ಟೈಮ್ ನಾವು ಮಾಡಿದಾಗ ಅದಕ್ಕೆ ಚೆನ್ನಾಗಿ ಬಂದುಬಿಟ್ರೆ ತುಂಬ ಖುಷಿ ಆಗುತ್ತೆ ಅಲ್ವಾ? ಸೊ ನನಗೂ ಹಾಗೇ. ಯಾಕಂದರೆ ಯಾವಾಗಲೂ ಅದೇ ಅದೇ ರಿಪೀಟೆಡ್ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಮಕ್ಳಿಗೂ ಮತ್ತು ಹಸ್ಬೆಂಡ್ಗೂ ಏನಾದರೂ ಕೇಳ್ತಿರ್ತಾರೆ ಅವರು ಕೂಡ, ಹೊಸ್ದಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗಾಗಿ ಸೊ ನಮ್ಮ ಕೈಯಲ್ಲಿ ನಾವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ, ಎಷ್ಟೇ ಕಷ್ಟ ಆದರೂ ಕೂಡ ಮನೆಯವರೆಲ್ಲ ಕೇಳ್ತಾರೆ ಅಂದರೆ ಮಾಡಿಕೊಡ್ಲೇಬೇಕಾಗುತ್ತೆ ಅಲ್ವಾ? ಸೊ ಅದರಲ್ಲೇ ನಮಗೂ ಒಂಥರ ಖುಷಿ ಸಿಗೋವಂಥದ್ದು. ನೋಡಿ, ಇವಾಗ ಬಾಲ್ಸ್ ಎಲ್ಲ ರೆಡಿ ಆಗಿದೆ ಕರೆಕ್ಟಾಗಿ. ಎಣ್ಣೆ ಕೂಡ ಇಲ್ಲಿ ಕಾದಿದೆ, ಚೆನ್ನಾಗಿ ಎಣ್ಣೆ ಕೂಡ ಎಲ್ಲನೂ ಕಾಯಿಸಿಟ್ಟಿದ್ದೀನಿ. ಇವಾಗ ಇದನ್ನು ಡೀಪಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಸೊ ಇದನ್ನು ಇನ್ನೊಂದೇನಂತಂದರೆ, ನಾವು ಎಣ್ಣೆಗೆ ಹಾಕಿದ ತಕ್ಷಣ ತಿರುಗಿಸ್ಬಾರ್ದು. ಸೊ ಎಣ್ಣೆಗೆ ಹಾಕಿ ಒಂದು ನಿಮಿಷ ಆದಮೇಲೆ ನಾವು ಇದನ್ನು ತಿರುಗಿಸ್ಕೊಡ್ಬೇಕು, ಇಲ್ಲಾಂದರೆ ಬಿಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ. ಸೊ ಸಂಜೆ ಆಗ್ತಿದ್ದಂಗೆ ಏನಾದರೂ ಸ್ನ್ಯಾಕ್ಸ್ ಬೇಕಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ನ್ಯಾಕ್ಸ್ ವಿಷಯಕ್ಕೆ ಬಂದರೆ ಎಷ್ಟೋ ಥರ ಸ್ನ್ಯಾಕ್ಸ್ಗಳಿದ್ದಾವೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೋಬೋದು. ನಾನು ಇದನ್ನು ಟ್ರೈ ಮಾಡಿದ್ದೆ ಇವತ್ತು, ಹಾಗಾಗಿ ಹಾಗೇ ಶೇರ್ ಮಾಡ್ತಾಯಿದ್ದೀನಿ. ಈ ನಡುವೆ ಅಂತೂ ಸ್ವಲ್ಪ ವಿಡಿಯೋಸ್ ಹಾಕೋಕ್ಕಾಗಿರಲಿಲ್ಲ, ಕಂಟಿನ್ಯೂಸ್ ಆಗಿ ನನಗೆ ಬೇರೆ ತಲೆನೋವಿತ್ತು. ಹಾಗಾಗಿ ಒಂದು ತಲೆನೋವು ಬಂದುಬಿಟ್ರೆ ಒಂದೊಂದು ಸಲ ನನಗೆ ಫುಲ್ ಸುಸ್ತಾದಂಗೆ ಆಗ್ಬಿಡುತ್ತೆ, ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಕೂಡ ಜಾಸ್ತಿ ಮೊಬೈಲೆಲ್ಲ ನೋಡ್ತಾ ಇರಲಿಲ್ಲ, ಸ್ವಲ್ಪ ರೆಸ್ಟೇ ಮಾಡೋಣ ಅಂಥೇಳಿ ಮಾಡ್ತಿದ್ದೆ. ಯಾಕಂದರೆ ಇಡೀ ದಿನ ಸಿಸ್ಟಮ್ ನೋಡ್ತಾ ಇರ್ತೀವಿ, ಮೊಬೈಲ್ ನೋಡ್ತಾ ಇರ್ತೀವಿ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಕಣ್ಣಿಗೆ ಅದು ಎಫೆಕ್ಟೇ ಆಗುತ್ತಲ್ವಾ. ಸೊ ಕಣ್ಣು ಕೂಡ ಟೆಸ್ಟ್ ಮಾಡಿಸ್ಕೋಬೇಕು. ಸೊ ನೋಡೋಣ, ಫ್ರೀ ಚೆಕಪ್ ಕ್ಯಾಂಪ್ ಇದೆ ಅಂತೆ, I checkup camp ಇದೆ ಅಂತೆ. ಆವಾಗ ಹೋಗ್ಬಿಟ್ಟು ಕಣ್ಣನ್ನು ಚೆಕಪ್ ಮಾಡಿಸ್ತೀನಿ ನಾನು ಕೂಡ. ಏನಾದರೂ ಗ್ಲಾಸ್ ಏನಾದರೂ ಹಾಕಿಸ್ಕೋಬೇಕು ಅಂದರೆ ನೋಡೋಣ ಆ ಟೈಮಲ್ಲಿ. ಸೊ ಇವಾಗ ಇದಕ್ಕೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ಅದೊಂದು ಸ್ವಲ್ಪ kabab ಫೀಲ್ ಕೊಡುತ್ತಲ್ವ, ಅದಕ್ಕೋಸ್ಕರ. ಸೊ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಇದು ನೋಡಿ ಈಗ ಡೀಪ್ ಫ್ರೈ ಆಗಿದೆ. ಡೀಪ್ ಫ್ರೈ ಆದಮೇಲೆ ಇದನ್ನು ತೆಗೆದುಬಿಟ್ಟು ಸಾಸ್ ಅಥವಾ ಏನಾದರೂ ನಾವು ನಂಚ್ಕೊಳ್ಳೋಕ್ಕೆ ತಿನ್ಕೋಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ನಾನು ಟ್ರೈ ಮಾಡಿದ್ದು. ಸೊ ನಿಮಗೂ ಕೂಡ ಟ್ರೈ ಮಾಡಬೇಕು ಅನಿಸಿದ್ರೆ ಟ್ರೈ ಮಾಡಿ ಹೊಸ ರೆಸಿಪಿ. ತುಂಬ ಚೆನ್ನಾಗಿತ್ತು. ಹೇಳಬೇಕಂದ್ರೆ ಟೇಸ್ಟ್ ಒಂದು ರೀತಿ ಫುಲ್ ಡಿಫ್ರೆಂಟಾಗಿತ್ತು kabab ಟೇಸ್ಟು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much watching. Take care.